Hello hi ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೆಚ್ಚು ಹೆಚ್ಚು ಹಣವನ್ನು ಹೇಗೆ ಕೂಡಿಡೋದು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಕೆಲವೊಂದೊಂದು ಸಲ ನಾವು ನಮಗೆ ಏನು ಅನಿಸುತ್ತೆ ಅನ್ನೋಕ್ಕಿಂತ ದೇವರ ಇಚ್ಛೆ ಅನ್ನೋದು ಕೆಲವೊಂದೊಂದು ಇರುತ್ತೆ ಅಲ್ವಾ. ಸೊ ಅದೇ ರೀತಿಯಾಗಿ ನಿಮಗೆ ಇದು ಮೂಢನಂಬಿಕೆ ಅಂತ ಅನ್ನಿಸ್ಬೋದು, ಆದ್ರೂ ಕೂಡ ಇದ್ರ ಹಿಂದೆ ಹಲವಾರು ರೀಸನ್ಸ್ಗಳು ಇದೆ ಅಂತಲೇ ಅನ್ಬೋದು. ಏನಪ್ಪ ಇವತ್ತು ಲವಂಗ ಹಾಗೆ ಮನಿ ದುಡ್ಡನ್ನು ಇಟ್ಕೊಂಡು ಇದ್ದಾರೆ ಅಂತ ನೀವು ಕೇಳ್ಬೋದು. ಸೊ ಎಸ್, ಹೌದು, ಕೆಲವೊಂದು ಬಾರಿ ಈ ಒಂದು ಮೂಢನಂಬಿಕೆಗೂ ಕೂಡ, ಹಾಗಂತ ನಾನು ತುಂಬ ಮೂಢನಂಬಿಕೆನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಚಿಕ್ಕ ಪುಟ್ಟ ನಮ್ಮ ಕೈಲಿ ಎಷ್ಟಾಗುತ್ತೆ, ತುಂಬ ಎಷ್ಟು ದುಡಿದ್ರೂ ನಿಮ್ಮ ಕೈಯಲ್ಲಿ ನಿಲ್ತಾನೆ ಇಲ್ಲ. ಹೀಗಿದ್ರೆ ಈ ಒಂದು ನನ್ನ ಸೊಲ್ಯೂಷನ್ನ ಹೇಳೋದ್ರಿಂದ ನಿಮಗೆ ಅಟ್ಲೀಸ್ಟ್ ಒಂದು 20 to 30% ಆದರೂ ನಿಮಗೆ ಅಮೌಂಟ್ ಉಳಿಬೋದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಟಿಪ್ನ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಪ್ರತಿನಿತ್ಯ ಯೂಸ್ ಮಾಡುವಂತಹ ಪರ್ಸ್ ಅಥವಾ ವಾಲೆಟ್ ಏನಿರುತ್ತೆ, ನಿಮ್ಮದು ಅಂತಲೇ ಅಲ್ಲ, ನೀವು ಕೂಡಿಡುವಂತಹ ಡಬ್ಬಿ ಆಗಿರ್ಬೋದು ಅಥವಾ ನಿಮ್ಮ ಪರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಬೀರುವಿನಲ್ಲಿ ಇಡುವಂತಹ ಲಾಕರ್ಸ್ ಆಗಿರ್ಬೋದು ಅಥವಾ ಜೆಂಟ್ಸ್ ಪರ್ಸ್ ಆಗಿರ್ಬೋದು, ಯಾರು ಅವರ ದಿನನಿತ್ಯ ಬಳಕೆ ಮಾಡುವಂತಹ ಒಂದು ಏನು ಪರ್ಸ್ ಅಥವಾ ವಾಲೆಟ್ ಇರುತ್ತೆ, ಆ ಒಂದು ವಾಲೆಟ್ಗೆ ನಾಲ್ಕೇ ನಾಲ್ಕು ಲವಂಗನ ಹಾಕೋದ್ರಿಂದ ಅನಾವಶ್ಯಕವಾಗಿ ಖರ್ಚುಗಳನ್ನ ಮಾಡ್ತಾ ಇರ್ತೀರಾ. ಹಾಗೆ ಕಂಟ್ರೋಲ್ಗೆ ಸಿಗಲ್ಲ. ನಾವು ಎಷ್ಟೇ ಖರ್ಚು ಮಾಡಬಾರ್ದು ಅಂತ ಇವತ್ತಿನ ದಿನ ಬೆಳಿಗ್ಗೆ ನಾವು ಖರ್ಚು ಮಾಡದೆ ಇರಬೇಕು ಅಂತ ಎಷ್ಟೋ ಸರಿ ಅಂದ್ಕೊಂಡು ಹೋದ್ರೂ ಕೂಡ ಅನಾವಶ್ಯಕವಾಗಿ ಅಥವಾ ಏನು ನಾವು ಖರ್ಚು ಮಾಡಬೇಕು ಅಂತಲೇ ಹೋಗಿರಲ್ಲ, ಆದರೂ ಕೂಡ ನಾವು ಖರ್ಚು ಮಾಡ್ತೀವಿ. ಈ ರೀತಿ ಆದಂತಹ ಹಲವಾರು ಸಂದರ್ಭಗಳು ಮನುಷ್ಯನಲ್ಲಿ ಒಡ್ಡದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ನಾವು ಕಂಟ್ರೋಲ್ ನಮ್ಮಲ್ಲಿ ಇರಬೇಕು ಅಂತ ಅನ್ಕೋತೀವಿ, ಆದರೆ ಕೆಲವೊಂದೊಂದು ಬಾರಿ ನಮಗೆ ಕೂಡ ಕಂಟ್ರೋಲ್ ಸಿಗಲ್ಲ. ಸೊ ಇಂಥ ಟೈಮಲ್ಲಿ ಈ ಒಂದು ಲವಂಗಗಳು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಈ ಲವಂಗದ ವಿಷಯನ ನಾನು ಹೇಳ್ತಾ ಇದ್ದೀನಿ, ಹಲವಾರು ಜನ ಈ ಟಿಪ್ಸ್ನ ಹೇಳಿದ್ದಾರೆ ಈ ಮುಂಚೆನೂ ಕೂಡ, ಆದರೆ ಯಾಕೆ ಅನ್ನುವಂತಹ ಕಾರಣ ಮಾತ್ರ ಹೇಳಿಲ್ಲ. ನಿಜ ಹೇಳಬೇಕು ಅಂದರೆ ಲವಂಗವನ್ನು ನಮ್ಮ ಅಡಿಗೆ ಮನೆಯ ಒಂದು ಮಸಾಲ ಪದಾರ್ಥಕ್ಕೆ ನಾವು ಉಪಯೋಗಿಸ್ಕೊತೀವಿ. ಅದೇ ರೀತಿಯಾಗಿ ದೈವ ಒಂದು ದೇವರ ಒಂದು ಶಕ್ತಿ ಅದರಲ್ಲಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ, ಹಾಗೆ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ ಅದರಲ್ಲಿ ಹಣನ ಮ್ಯಾಗ್ನೆಟಿಕ್ ಪವರ್ ಥರ ಎಳೆದು ಇಟ್ಕೊಳ್ಳುವಂತಹ ಎನರ್ಜಿ ಇರುತ್ತೆ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಒಂದು ಲವಂಗ ಅಥವಾ ಎರಡು ಲವಂಗ ನೀವು ಅಬ್ಸರ್ವ್ ಮಾಡಿ. ಹಿಂದಿನ ಕಾಲದ ಯಾರದೇ ಒಬ್ಬರು ಪರ್ಸ್ ಆಗಿರ್ಬೋದು ಅಥವಾ ಎಲಟ್ಕೆ ಚೀಲ ಅಂತ ಕೇಳ್ತಾರೆ. ಸೊ ಆ ಒಂದು ಎಲಟ್ಕೆ ಚೀಲದಲ್ಲೂ ಕೂಡ ಬೆಳ್ಳುಳ್ಳಿ ಹಾಗೆ ಲವಂಗನ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಹಾಗಂತ ಬರೀ ದುಡ್ಡನ್ನೇ ಸೆಳೆಯೋಕೆ ಅಂತ ಅಲ್ಲ, ಬಟ್ ಅದರಲ್ಲಿ ದುಷ್ಟ ಶಕ್ತಿಗಳನ್ನ ನಿಲ್ಲಿಸುವಂತಹ ಪವರ್ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟೆ. ಸೊ ನೋಡಿ, ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾಕಾಗಲ್ಲ, ಬಿಫೋರ್ ಹಾಗೆ ಆಫ್ಟರ್ ರಿಸಲ್ಟ್ ಏನು ಬರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾನು ಕೂಡ ಒಂದು 6 ತಿಂಗಳಿಂದ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಅನಾವಶ್ಯಕವಾಗಿ ಖರ್ಚು ಮಾಡೋದನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ ಅಂತ ಹೇಳ್ತಿಲ್ಲ. ಅಟ್ಲೀಸ್ಟ್ ಒಂದು 50% ನಾನು ಅವಾಯ್ಡ್ ಮಾಡಿದ್ದೀನಿ. ಆಲ್ಮೋಸ್ಟ್ ನನ್ನ ಹತ್ರ ಕ್ಯಾಶ್ ಇರುತ್ತೆ, ಅದನ್ನು ನಾನು ಹೇಗೆ ಕಂಟ್ರೋಲ್ ಮಾಡಿ ಹಿಡಿದಿಟ್ಟಿದ್ದೆ ಅನ್ನುವಂತಹ ಒಂದು ಎಕ್ಸಾಂಪಲ್ಸ್ನ ಕೂಡ ಮುಂದೆ ಬರುವಂತಹ ದಿನಗಳಲ್ಲಿ ನಾನು ಹೇಳ್ತೀನಿ, ಯಾವ್ಯಾವ ಸಂದರ್ಭದಲ್ಲಿ ನಾನು ಕಂಟ್ರೋಲ್ ಮಾಡಿದ್ದೆ ಅನ್ನೋದನ್ನ ಕೂಡ. ಸೊ ಈ ಒಂದು ಟಿಪ್ ನೀವೊಬ್ಬರೇ ನೀವು ಯೂಸ್ ಮಾಡಿ ಅಂತ ಹೇಳ್ತಿಲ್ಲ, ಏನು ಅದ್ರಲ್ಲಿ ಖರ್ಚಾಗೋ ಅಂಥದ್ದು ಏನಿಲ್ಲ. ಮಸಾಲ ಪದಾರ್ಥಕ್ಕೆ ತಗೊಂಡಿದ್ದಂತಹ ಒಂದೆರಡು ಲವಂಗನ ನೀವು ಎಲ್ಲೆಲ್ಲಿ ಹಣವನ್ನು ಇಡ್ತೀರಾ ಅಲ್ಲಿ 2 2 3 3 4 4 ಈ ರೀತಿಯಾದಂತಹ ಸಮಸಂಖ್ಯೆನ ಇಡಬೇಕು. ಸಮಸಂಖ್ಯೆ ಇಡೋದ್ರಿಂದ ಅದ್ರ ಪವರ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. 3 1 ಈ ರೀತಿಯಾಗಿ ಇಡಬೇಡಿ, ಸಮಸಂಖ್ಯೆ 2 4 6 8 ಈ ರೀತಿಯಾಗಿ ಇಡ್ತಾ ಬನ್ನಿ. ರಿಸಲ್ಟ್ ನೀವೇ ನೋಡಿ. ರಿಸಲ್ಟ್ ತುಂಬ ದಿನ ಇಲ್ಲ, ನನಗನ್ಸೋ ಮಟ್ಟಿಗೆ 15ರಿಂದ 20 ದಿನ, ದಿನ ವ್ಯವಹಾರ ಮಾಡೋರಿಗೆ 15ರಿಂದ 20 ದಿನದಲ್ಲೇ ಗೊತ್ತಾಗುತ್ತೆ. ಇನ್ ಕೇಸ್ ವ್ಯವಹಾರ ಮಾಡಲ್ಲ ಅನ್ನೋಂಥವ್ರು ಒಂದು ತಿಂಗಳು 30 ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.